Hi everyone, ನಾನು ನಿಮ್ಮ Sandarshini ಸ್ವಾಮಿ. ಮನಸೊಲ್ಲದ ಮದುವೆ ಕಥೆಯ ಮುಂದುವರೆದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೇ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ನೀವು ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರೆದ ಭಾಗನ ನೋಡೋಣ. ಎಪಿಸೋಡ್ 26. ಇಂದಿನ ಸಂಚಿಕೆಯಲ್ಲಿ ಕೌಟಿಲ್ಯ ಫ್ಯಾಮಿಲಿ ರಾಜ್ ಎಲ್ಲರ ಮಧ್ಯೆ ದೂಡಿ ಗೇಟ್ ಬಳಿ ಹೆಜ್ಜೆ ಇಟ್ಟ. ಎಲ್ಲರೂ ಆಶ್ಚರ್ಯದಲ್ಲಿ ನಿಂತು ನೋಡ್ತಿದ್ರು. ಅವನು ಹೋದ ಕಡೆನೆ ಮುಂದೆ ಗೇಟ್ ಬಳಿ ಬಂದ ರಾಜ್ ಕೌಟಿಲ್ಯ ಎದುರಿಗೆ RR car ಬಂದು ನಿಂತಿತು. ರಾಜ್ ಹ್ಯಾಂಡ್ಸಮ್ ಗೈ ಬರೋದನ್ನೇ ಕಾಯ್ತಿದ್ದ. ಇತ್ತ ನಕ್ಷತ್ರ ಮತ್ತೆ ಫಯಾಜ್ ಕೂಡ ಆಶ್ಚರ್ಯಪಟ್ಟರು. ರಾಜ್ ತುಂಬ ಶಿಸ್ತಿನ ವ್ಯಕ್ತಿ, ಯಾರಿಗೂ ಕಾಕ ಹೊಡೆಯೋ ವ್ಯಕ್ತಿ ಅಲ್ಲ. ಅಂಥದ್ರಲ್ಲಿ ಇಷ್ಟು ಅರ್ಜೆಂಟಾಗಿ ಅವರನ್ನು ರಿಸೀವ್ ಮಾಡೋಕ್ಕೆ ಖುದ್ದು ರಾಜ್ ಧಾವಿಸಿದ್ದು ನೋಡಿ ಯಾರು ಅಂತ ಸ್ಪೆಷಲ್ ಪರ್ಸನ್ ಎಂದು ಕ್ಯೂರಿಯಸ್ ಆಗಿ ನೋಡ್ತಿದ್ರು. ಕಾರಿಂದ ಇಳಿದ ಬ್ಲ್ಯಾಕ್ ಸೂಟ್ ಗೈ ಸುತ್ತುವರಿದಿದ್ದ ಬಾಡಿ ಗಾರ್ಡ್ಸ್ ರಾಜ್ನ ಕೂಡ ಬಿಡದೆ ಹೇಳಿದ್ರು. ಅಷ್ಟೊತ್ತಿಗೆ ಕಣ್ಣಲ್ಲೇ ಸನ್ನೆ ಮಾಡ್ದ ಆ ವ್ಯಕ್ತಿ. ರಾಜ್ ಮುಂದೆ ಬಂದು ಹಾಯ್ ಮಿಸ್ಟರ್ ಆದ್ಯನಾಥ್ ಎಂದ. ಆದಿ ಪ್ರತಿಯಾಗಿ ಪೊಲೈಟ್ ಆಗಿ ಹಾಯ್ ಮಿಸ್ಟರ್ ರಾಜ್ ಎಂದ. ರಾಜ್ ತುಂಬ ಸಂತೋಷದಿಂದ welcome ಮಾಡಿ ಆದಿ ಜೊತೆಗೆ ಪಾರ್ಟಿ ಹಾಲ್ಗೆ ಹೆಜ್ಜೆ ಇಟ್ಟ. ಎಲ್ಲರೂ ಕಣ್ಣು ಬಾಯಿ ಬಿಟ್ಟು ನೋಡುತ್ತಾ ಆದ್ಯನಾಥ್ ಅಯ್ಯರಲ್ವಾ ಈ ಹುಡುಗ ಕೌಟಿಲ್ಯ ಫ್ಯಾಮಿಲಿಗೆ ಇಷ್ಟು ಹತ್ತಿರನ ಎಂದು ಮಾತಾಡ್ತಿದ್ರು. ನಕ್ಷತ್ರ ಮತ್ತೆ ಫಯಾಜ್ ಕೂಡ ಆಶ್ಚರ್ಯಪಟ್ಟರು, ಈ ಹಾದಿ ಇಷ್ಟೊಂದು ಪಾಪ್ಯುಲರಾ ಎಂದು. ಆದಿ ನಡೆದು ಬರುವ ಗತ್ತಿಗೆ ಅಲ್ಲಿದ್ದವರೆಲ್ಲ ನಿಬ್ಬೆರ್ಗಾಗಿದ್ರು. ರಾಜ್ ಕರೆ ತಂದು ಅವನನ್ನು ತನ್ನ ತಂದೆ ಬಳಿ ಬಿಟ್ಟ. ಅಲ್ಲಿ ಮಿಸ್ಟರ್ ಕೌಟಿಲ್ಯ ನಗುತ್ತಾ ಹಾದಿಗೆ ಶೇಕ್ ಹ್ಯಾಂಡ್ ಮಾಡಿ ಮಾತಾಡ್ಸಿದ್ರು. ಆದಿ ಕೂಡ ನಗುತ್ತಾ ಮಾತಾಡ್ದ. ಇದನ್ನೆಲ್ಲ ನೋಡಿ ನಕ್ಷತ್ರ ಈ ಹಾದಿ ನನಗೆ ಹೇಳಲೇ ಇಲ್ವಲ್ಲ ಎಂದು ಯೋಚಿಸ್ತಿದ್ದ ಹುಡುಗಿಗೆ ಆಗಾಗ ಕಿರುಗಣ್ಣಲ್ಲಿ ಆದಿ ನೋಡೋದು ತಿಳಿದಿಲ್ಲ. ಆದಿಗೂ ಕೂಡ ಇದು ಶಾಕಿಂಗ್ ವಿಷಯನೇ, ನಕ್ಷತ್ರ ಇಲ್ಲಿಗೆ ಬಂದಿರೋದು. ಅವನು ಪರ್ಟಿಕ್ಯುಲರ್ ಆಗಿ ನೋಡ್ದಿದ್ರು ಅವನ ಕಣ್ಣು ಒಮ್ಮೆ ನೋಡಿದ್ರೆ ಮುಗೀತು, ಅದನ್ನು ಕ್ಯಾಪ್ಚರ್ ಮಾಡಿಬಿಡ್ತಿತ್ತು. ಆದಿ ಕೆಲವು ಸಮಯ ಮಾತಾಡಿ ನಾನು ಇಲ್ಲಿ ಜಾಸ್ತಿ ಇರಲ್ಲ, ಹೋಗಬೇಕು ಎಂದಾಗ ಮಿಸ್ಟರ್ ಕೌಟಿಲ್ಯ ನಿರಾಸೆಯಿಂದ ನಮ್ಮ ಜೊತೆ ಒಂದು ಡಿನ್ನರ್ ಮಾಡಬಹುದಿತ್ತು ಎಂದರು. ಅಷ್ಟೊತ್ತಿಗೆ ಮಿಸ್ಟರ್ ಚೇತನ್ ಬಿಲ್ಲಾ ಕೂಡ ಬಂದ. ಅವನೇ ಬಂದು ಮಿಸ್ಟರ್ ಕೌಟಿಲ್ಯ ಅವರನ್ನು ಮಾತಾಡಿಸ್ದ. ಬಟ್ ಅಲ್ಲಿ ಅಷ್ಟು ಹತ್ತಿರದಲ್ಲಿ ಆದ್ಯನಾಥ್ ಇರೋದು ನೋಡಿ ಅವನ ಮನಸ್ಸಲ್ಲಿ ಕೋಪ ಬಂದಿತ್ತು. ನಕ್ಷತ್ರಕ್ಕೆ ಟೋಟಲಿ ಕನ್ಫ್ಯೂಸ್ ಆಗಿತ್ತು, ಅವನು ಇಷ್ಟು ಕ್ಲೋಸ್ ಆಗೋಕ್ಕೆ ಏನು ಕಾರಣ ಎಂದು. ಚೇತನ್ಗೆ ತುಂಬ ಬೇಜಾರಾಗಿತ್ತು. ಆದರೂ ಸಹಿಸುತ್ತಾ ಸುಮ್ಮನಿದ್ದ. ಬಟ್ ಹಾದಿ ಜಾಸ್ತಿ ಸಮಯ ಅಲ್ಲಿರಲಿಲ್ಲ, ಹೊರಡೋಕೆ ಎದ್ದ. ಮಿಸ್ಟರ್ ಕೌಟಿಲ್ಯ ಮತ್ತು ರಾಜ್ ಕೌಟಿಲ್ಯ ಇಬ್ಬರು ಕಾರ್ ಬಳಿಗೆ ಬಂದು ಆ ದಿನ ಬೀಳ್ಕೊಟ್ಟಿದ್ರು. ಆ ದೃಶ್ಯ ನೋಡಿದ ಮೇಲಂತೂ ನಿಜಕ್ಕೂ ಶಾಕ್ ಆದ ಚೇತನ್ ಬಿರ್ಲಾ.
ಈ ಆದ್ಯನಾಥ್ ಈಗಿನ್ನೂ ಬಿಸ್ನೆಸ್ಗೆ ಬಂದಿರೋನು, ಕೌಟಿಲ್ಯ ಫ್ಯಾಮಿಲಿ ಅಂದರೆ ಸುಮ್ಮನೆ ಅಲ್ಲ, ಅಂಥವ್ರು ಇವನನ್ನು ಕಾರ್ ಬಳಿ ಬಂದು ಬೀಳ್ಕೊಡೋದು ಅಂದರೆ ಎಂದು ಯೋಚಿಸಿ ಇವರಿಬ್ರಿಗೂ ಏನು ಸಂಬಂಧ ಎಂದು ಯೋಚಿಸ್ದ. ಆದಿ ಕಾರ್ನಲ್ಲಿ ಕೂತ ಮೇಲೆ ನಕ್ಷತ್ರಗೆ ಮೆಸೇಜ್ ಮಾಡಿ, miss Nakshatra you looking so pretty ಎಂದು ಕಾಂಪ್ಲಿಮೆಂಟ್ ಮಾಡಿದ. ನಕ್ಷತ್ರ ಅದನ್ನು ನೋಡಿ ಹುಪ್ಪರಿಸಿದ್ಲು. ಅವಳು ಕೂಡ ಬ್ಲ್ಯಾಕ್ ಹಾಕಿದ್ಲು. ಆದರೂ ಆದಿ ವರ್ಚಸ್ ಮುಂದೆ ನಕ್ಷತ್ರ ಕೂಡ ಡಲ್ ಅನಿಸಿತ್ತು. ಬಟ್ ಈಗ ಆದಿನೇ ತನ್ನನ್ನು ನೋಡಿದ್ದ ಎನ್ನುವ ಪ್ರಶ್ನೆ ಕಾಡಿತು. ಆ್ಯಂಡ್ ಹೀಗೆ ಕಾಂಪ್ಲಿಮೆಂಟ್ ಕೊಟ್ಟಿದ್ದು ನೋಡಿ ಆಶ್ಚರ್ಯ ಆಯಿತು. ಆದಿ ಸಣ್ಣಗೆ ನಗುತ್ತಾ ಮೂಗುಚ್ಚಿ ಕಿರಿಕ್ ಎಂದು ನಗುತ್ತಾ ಡ್ರೈವರ್ ಹ್ಞೂ ಎಂದ. ನಕ್ಷತ್ರ ಹಾಗಾದರೆ ಆದಿ ನನ್ನ ನೋಡಿದ್ದ, ಇಲ್ಲಿಗೆ ನಾನು ಬರೋದು ಮೊದಲೇ ಗೊತ್ತಿತ್ತ ಅವನಿಗೆ ಎಂದು ಯೋಚಿಸಿದ್ಲು. ಅವನ ಪರ್ಸ್ನಲ್ ಡೀಟೇಲ್ಸ್ ತುಂಬ ಕಾನ್ಫಿಡೆನ್ಷಿಯಲ್ ಆಗಿದ್ದು ಇವನ ಬಗ್ಗೆ ಸಂಪೂರ್ಣ ವಿಷಯ ತಿಳಿಯೋಕೆ ಆಗ್ತಿಲ್ಲವಲ್ಲ ಎಂದು ಯೋಚಿಸಿ ತಲೆ ಬಿಸಿಯಾಯಿತು. ಅಷ್ಟೊತ್ತಿಗೆ ಫಯಾಜ್ ಬಂದು ನಕ್ಷತ್ರ ಹತ್ತಿರ ಬಂದು, ಅದು ಆದಿ ಬಗ್ಗೆ ವಿಚಾರಿಸ್ದೆ, ತುಂಬ ಗೊತ್ತಾಗಿಲ್ಲ, ಬಟ್ ರಾಜ್ ತಂಗಿ ರಾಗಿಣಿನ ಹಾದಿಗೆ ಕೊಡಬೇಕು ಅಂತ ಡಿಸೈಡ್ ಮಾಡಿದ್ದಾರೆ, ಅಷ್ಟೇ ಇನ್ಫಾರ್ಮೇಷನ್ ಸಿಕ್ಕಿದ್ದು ಎಂದರು. ಆ ಮಾತು ಕೇಳಿದ ನಕ್ಷತ್ರ ಹುಪ್ಪು ಕಂಟಿಕಿ, ವಾಟ್, ಇವ್ರ ಮಗಳು ರಾಗಿಣಿನ? ಅವಳು ತುಂಬ ಹಾಟ್ಲೆಸ್ ಹುಡುಗಿ ಅಂತ ಎಲ್ಲರಿಗೂ ಗೊತ್ತಿದೆ, ಅಂಥವಳು ಹಾದಿಗೆ ಜೋಡಿನ ಹೌ ಎಂದು ಯೋಚಿಸಿನೇ ತಲೆ ಕೆಟ್ಟಿತು. ನಕ್ಷತ್ರ ಇದನ್ನು ಹೇಗಾದರೂ ಮಾಡಿ ತಿಳ್ಕೋಬೇಕು ಎಂದು, ಅಂಕಲ್ ನಾನು ಓಡ್ತೀನಿ ಎಂದಳು. ಫಯಾಜ್ ಮತ್ತು ಬಿಲ್ಲ ಕತೆ ಎಂದರು. ನಕ್ಷತ್ರ ಅದೆಲ್ಲ ರೆಡಿ ಇದೆ, ಅದನ್ನು ನೀವೇ ಮಾಡಿ, ಅವನು ಸ್ವಲ್ಪ ಎಂಜಾಯ್ ಮಾಡಲಿ, ಆಮೇಲೆ ಆ ಪ್ಲ್ಯಾನ್ನ ಎಕ್ಸಿಕ್ಯೂಟ್ ಮಾಡಿ, ನಾನೀಗ ಆದಿ ಅಮ್ಮ ಇರುವ ಹಾಸ್ಪಿಟಲ್ಗೆ ಹೋಗ್ತಿದ್ದೀನಿ ಎಂದಳು. ಆದಿ ಸೀದಾ ತನ್ನ ತಾಯಿ ನೋಡೋಕ್ಕೆ ಹಾಸ್ಪಿಟಲ್ಗೆ ಬಂದ. ಹೋಗಿ ತನಗಾಗಿ ಇದ್ದ ರೂಮ್ನಲ್ಲಿ ಡ್ರೆಸ್ ಚೇಂಜ್ ಮಾಡಿಕೊಂಡು ಸುಧಾ ಅವರ ಬಳಿ ಬಂದ. ಸುಧಾ ಅವರು ಊಟಕ್ಕಿಂತ ಮೊದಲು ತಗೊಳ್ಳೋ ಮೆಡಿಸನ್ ತಗೊಳ್ಳೋಕ್ಕೆ ಹಠ ಹಿಡಿದಿದ್ರು. ಅದನ್ನು ಹೊರಗೆ ನಿಂತು ನೋಡಿದ ಆದಿ, ಸಿಸ್ಟರ್ ಕೊಡಿ ಇಲ್ಲಿ ಎಂದು, ಅಮ್ಮ ಏನಾಯಿತು ಎಂದ ತುಂಬ ಪ್ರೀತಿಯಿಂದ. ಸುಧಾ, ಆದಿ ಈ ಮೆಡಿಸನ್ ವಾಕ್ರಿಗೆ ಕಣೋ, ಬೇಡ ಇದು, ಬೇರೆ ಯಾವುದಾದ್ರೂ ಕೊಟ್ಟರೂ ಪರವಾಗಿಲ್ಲ, ಬಟ್ ಇದು ಬೇಡ ಎಂದು ಮುಖ ಸಪ್ಪೆ ಮಾಡಿ. ಆದಿ ಅವರ ತಾಯಿ ತಲೆ ನಿವರಿಸಿ, ಅಮ್ಮ ನೀವೀಗ ಹಠ ಮಾಡಿದ್ರೆ ಹೇಗೆ, ಇದು ಖಾಲಿ ಹೊಟ್ಟೆಲಿ ತಗೊಳ್ಳೋದು, ಬೇಗ ಹುಷಾರಾದರೆ ನನಗೂ ಈ ಹಾಸ್ಪಿಟಲ್ನಿಂದ ಬಿಡುಗಡೆ ಸಿಗುತ್ತೆ, ಬೇಗ ನಮ್ಮ ಮನೆಗೆ ಹೋಗೋಣ ಅಮ್ಮ ಪ್ಲೀಸ್ ಎಂದ ರಿಕ್ವೆಸ್ಟ್ ಮಾಡುವಂತೆ. ಆ ಮಾತು ಕೇಳಿದ ಸುಧಾ ಅವರಿಗೆ ಗೊತ್ತಿತ್ತು ಅವನು ಇಲ್ಲೇ ಇದ್ದಾನೆ ಅಂತ. ತುಂಬ ಸಲ ಅವರು ಹೇಳಿದರು, ನನ್ನ ನೋಡ್ಕೊಳ್ಳೋಕ್ಕೆ ತುಂಬ ಜನ ಇದ್ದಾರೆ, ನೀನು ಮನೆಗೆ ಹೋಗು ಅಂತ. ಬಟ್ ಆದಿ ಅವ್ರ ಮಾತು ಕೇಳಿರಲಿಲ್ಲ. ಸುಧಾ ಅವರ ಮುಖ ಡಲ್ ಆಯಿತು ಆ ಮಾತು ಕೇಳಿದ ಮೇಲೆ. ಆದಿ, ಅಮ್ಮ ಬೇಜಾರಾಯ್ತಾ, ನಾನು ನಿಮ್ಮನ್ನು ಸೇರಿಸಿ ಹೇಳಿದ್ದು, ಬೇಜಾರಾಗಬೇಡಿ ಅಮ್ಮ ಎಂದು ತನ್ನ ತಾಯಿನ ಮಾತಾಡಿಸ್ತಿದ್ದ. ಆ ವಾರ್ಡ್ ಬಾಗಿಲ ಬಳಿ ನಿಂತಿದ್ದ ನಕ್ಷತ್ರ ಇವರಿಬ್ಬರ ಮಾತು ಕೇಳಿಸ್ಕೊಳ್ತಿದ್ಲು. ಆದಿ ಒಂದು ನಿಮಿಷ ಎಂದು ಸಿಸ್ಟರ್ ಮೇಲೆ ಫ್ರಿಜ್ನಲ್ಲಿ ಹನಿ ಇದೆ ತನ್ನಿ ಎಂದು ತರಿಸ್ಕೊಂಡು ಪುಟ್ಟ ಗ್ಲಾಸ್ಗೆ ಆ ಟ್ಯಾಬ್ಲೆಟ್ ಪುಡಿ ಮಾಡಿ ಸ್ವಲ್ಪ ಹನಿ ಹಾಕಿ ಅಮ್ಮ ಈಗ ಕುಡೀರಿ ಎಂದ. ಸುಧಾ ಅವರು ಮಗನ ಪ್ರೀತಿ ಮುಂದೆ ಸೋಲಲೇಬೇಕಾಯ್ತು. ಅವನು ಕೊಟ್ಟ ಗ್ಲಾಸ್ ಪೂರ್ತಿ ಖಾಲಿ ಮಾಡಿದ್ರು. ಆದಿ ಗುಡ್ ಅಮ್ಮ, ಈಗ ಸ್ವಲ್ಪ ಸಮಯ ಬಿಟ್ಟು ಇಬ್ಬರು ಊಟ ಮಾಡೋಣ ಎಂದು ತನ್ನ ತಾಯಿ ಮುಂದೆ ಕೂತು ಮಾತಾಡೋಕ್ಕೆ ಶುರು ಮಾಡ್ದ. ಸುಧಾ ಅವರು ತನ್ನ ಮಗ ಮೊದಲಿನ ಥರ ಇರದೆ ಚಿಕ್ಕ ವಯಸ್ಸಲ್ಲಿ ಹೇಗೆ ಇದ್ದ ಹಾಗೆ ನನ್ನ ಜೊತೆ ಇದ್ದಾನೆ ಎಂದು ತಿಳಿದೆ ಅವ್ರಿಗೆ ತುಂಬ ಖುಷಿಯಾಯಿತು. ಆದಿ ಮೊದಲೆಲ್ಲ ಚೆನ್ನಾಗಿದ್ದ, ಆದರೆ ಅವರ ಅಣ್ಣನ ಲೈಫ್ನಲ್ಲಿ ನಡೆಬಾರದು ನಡೆದಿದ್ದಕ್ಕೆ ಯಾರೋ ಹೇಳಿದ್ದು ಕೇಳಿದ್ದು ವಿಷಯನ ತಿಳಿದು ತಪ್ಪಾಗಿ ತಿಳಿದು ಕೋಪನೇ ಮನೆ ಮಾಡ್ಕೊಂಡಿದ್ದ. ಹುಡುಗಿರಂದರೆ ಹುರಿದು ಬೀಳ್ತಿದ್ದ. ತನ್ನ ತಾಯಿ ಮದುವೆ ಬಗ್ಗೆ ಮಾತಾಡಿದ್ರೆ ಸಾಕು ಸ್ವಲ್ಪ ರೂಢಾಗಿ ಮಾತಾಡೋನು. ಬಟ್ ಈಗ ಅವನು ತುಂಬ ಬದಲಾಗಿದ್ದ. ನಕ್ಷತ್ರ ನಿಂತಲ್ಲೇ ನಿಂತು ನೋಡ್ತಿದ್ಲು. ಸುಧಾ ಅವರು ಇವನ ಮಾತು ಕೇಳ್ತಲೇ ಡೋರ್ ಕಡೆ ತಿರುಗಿದ್ರು. ಅಲ್ಲಿ ಯಾರು ನಿಂತಿದ್ದಾರೆ ಎನ್ಸಿ, ಆದಿ ಅಲ್ಲಿ ಯಾರು ಇದ್ದಾರೆ ಎಂದರು ಸಣ್ಣ ಧ್ವನಿಯಲ್ಲಿ. ಅಲ್ಲಿದ್ದ ಶಾಡ ನೋಡಿ ಆದಿ ಕೂಡ ಯಾರೋ ಇದ್ದಾರೆ ಎಂದು ಅಮ್ಮನ ಬಳಿ ಮಾತಾಡ್ತಾ ಅವರಮ್ಮ ರಿಪ್ಲೈ ಮಾಡಿ ಮುಗಿಸೋದ್ರೊಳಗೆ ಬಾಗಿಲ ಬಳಿ ಬಂದು ನಿಂತಿದ್ದ. ನಕ್ಷತ್ರಗೆ ಹೀಗೆ ಸಡನ್ ಆಗಿ ಅವಳ ಮುಂದೆ ಆದಿ ಬಂದಿದ್ದು ನೋಡಿ ಸ್ಟನ್ ಆಗಿ ನಿಂತ್ಲು. ಆದಿ ಹುಪ್ಪು ಗಂಟಕಿ ನೀನಾ ಎಂದ. ನಕ್ಷತ್ರ ತಬ್ಬಿಬ್ಬಾಗಿ ಏನು ಮಾತಾಡದೆ ಹ್ಞೂ ಎನ್ನುವಂತೆ ತಲೆ ಆಡಿಸಿದ್ಲು. ಸಿಕ್ಕಿಬಿದ್ದ ಕಳ್ಳಿಯಂತೆ ಮನಸ್ಸು ಶೇಮ್ ಫೀಲ್ ಮಾಡಿತು. ಆದಿ ಬನ್ನಿ, ಇಲ್ಲಿ ಯಾಕೆ ನಿಂತಿರೋದು ಎಂದು ಕರೆದ. ಅವಳು ಪಾರ್ಟಿ ಡ್ರೆಸ್ನಲ್ಲಿ ಬಂದಿದ್ದು ನೋಡಿ ಆದಿ ಇವಳು ಬೇರೇನೋ ವಿಷಯ ತಿಳ್ಕೊಳ್ಳೋಕೆ ಬಂದಿದ್ದಾಳೆ ಎನ್ನೋದು ಗೊತ್ತಾಯ್ತು ಅವನಿಗೂ. ನಕ್ಷತ್ರ ಬಾರದ ನಗು ಚೆಲ್ಲಿ ಹಾಯಮ್ಮ ಎಂದಳು ಸುಧಾ ಅವರನ್ನು ನೋಡಿ. ಸುಧಾ ಅವರು ನಗುತ್ತಾ ಬಾ ನಕ್ಷತ್ರ ಎಂದು ಮೇಲಿಂದ ಕೆಳಗೆ ನೋಡಿ ತುಂಬ ಮುದ್ದಾಗಿ ಕಾಣ್ತಿದ್ಯಾ ಮಗಳೇ ಎಂದರು. ಆದಿ ಏನು ಹೀಗೆ ಪಾರ್ಟಿ ಡ್ರೆಸ್ನಲ್ಲೇ ಅರ್ಜೆಂಟಾಗಿ ಬಂದಿದ್ದೀರಾ ಎಂದ. ನಕ್ಷತ್ರ ಅದು ನಿಮ್ಮ ಅಮ್ಮನ ನೋಡಬೇಕು ಅನಿಸಿತು ಅದಕ್ಕೆ ಎಂದವಳ ಕಣ್ಣು ನೋಡಿದ ಆದಿ ಸುಳ್ಳು ಹೇಳ್ತಿದ್ದಾಳೆ ಅಂತ ತಿಳಿದು ಕಿರುನಕ್ಕು ಬನ್ನಿ ಮಾತಾಡಿಸಿ ಎಂದ. ಸುಧಾ ಅವರು ಮಾತಾಡಿಸುತ್ತಾ ಊಟ ಆಯ್ತಾ ಎಂದರು. ಆದಿ ಇಲ್ಲ ಅಮ್ಮ ಎಂದ. ಯಾಕಂದರೆ ನಾನು ಬಂದ ತಕ್ಷಣ ನನ್ನ ಹಿಂದೆನೇ ಇವಳು ಇಲ್ಲೇ ಬಂದಿದ್ದಾಳೆ ಎಂದು ಅರ್ಥ ಮಾಡಿಕೊಂಡು. ಸುಧಾ ಅವರು ನಕ್ಷತ್ರನ ಪ್ರಶ್ನೆ ಮಾಡಿದ್ರೆ ಆದಿ ಉತ್ತರಿಸಿದ್ದು ನೋಡಿ ನಕ್ಷತ್ರ ಮನಸ್ಸಲ್ಲೇ ಛೇ ಈಗ ಯಾಕೆ ಸ್ಟುಪಿಡ್ ಥರ ಬಂದೆ, ಅಟ್ಲೀಸ್ಟ್ ಡ್ರೆಸ್ ಚೇಂಜ್ ಮಾಡಿ ಆದರೂ ಬರ್ಬೋದಿತ್ತಲ್ವಾ ಎಂದು ಸೈಲೆಂಟಾಗಿ ಮನದಲ್ಲೇ ತನ್ನ ದಡ್ಡತನಕ್ಕೆ ಬೈಕೊಂಡ್ಲು. ಸುಧಾ ಅವರು ಏನೋ ಯೋಚಿಸಿ ಹಾಗಾದರೆ ನೀವಿಬ್ಬರೂ ಹೊರಗೋಗಿ ಡಿನ್ನರ್ ಮುಗಿಸ್ಕೊಂಡು ಬನ್ನಿ ಎಂದರು. ನಕ್ಷತ್ರಗೆ ಡಿನ್ನರ್ ಮಾಡಬೇಕಿತ್ತು, ಬಟ್ ಸುಧಾ ಅವರು ಹೇಳಿದ ರೀತಿ ಅರ್ಥ ಆಗಲಿಲ್ಲ. ಆದಿ ಅಮ್ಮ ನಿಮ್ಮ ಕಳ್ಳಾಟ ನನಗೆ ಗೊತ್ತಿದೆ, ಈಗೆಲ್ಲ ಮಾಡಿದ್ರೆ ಎಸ್ಕೇಪ್ ಆಗೋಕ್ಕೆ ಆಗಲ್ಲ, ಇದೆಲ್ಲ ಬೇಡ ಎಂದು ಕಣ್ಣ ಸಣ್ಣ ಮಾಡಿ ಹೇಳ್ದ. ಸುಧಾ ಅವರು ಅಯ್ಯೋ ಆದಿ ಪುಟ್ಟ, ನಾನು ಊಟ ಮಾಡ್ತೀನಿ, ಬೇಕಾದರೆ ನರ್ಸ್ ನನಗೆ ತಿನ್ನಿಸ್ತಾರೆ ನೋಡು. ನಕ್ಷತ್ರ ಹೀಗೆ ರೆಡಿಯಾಗಿ ಬಂದಿರೋದು. ನೀವಿಬ್ಬರೂ ಹೊರಗೋಗಿ ಬನ್ನಿ, ಪಾಪ ನನ್ನ ಸೊಸೆ ಬೇಜಾರು ಮಾಡಿಕೊಂಡ್ರೆ ನನಗೂ ಬೇಜಾರಾಗುತ್ತೆ ಎಂದರು ಸಪ್ಪೆ ಮುಖ ಮಾಡಿ. ಆದಿ ತನ್ನ ಹಿಂದಲೇ ಸವರುತ್ತಾ ಕಿರುಗಣ್ಣಲ್ಲೇ ನಕ್ಷತ್ರ ಕಡೆ ನೋಡ್ದ. ನಕ್ಷತ್ರಕ್ಕೆ ಒಂದು ಆಕ್ವರ್ಡ್ ಫೀಲ್ ಕಾಣಿತು ಆ ಕ್ಷಣಕ್ಕೆ. ನಕ್ಷತ್ರ ಹ್ಞೂ ಅಂತನೂ ಹೇಳಿಲ್ಲ, ಹ್ಞೂ ಅಂತನೂ ಹೇಳಿಲ್ಲ. ಸೈಲೆಂಟಾಗಿ ನಿಂತಿದ್ದನ್ನು ನೋಡಿ ಆದಿ, ಓಕೆ, ಮೊದಲು ನಿಮಗೆ ಊಟ ಮಾಡಿಸಿ ನಾನು ಹೋಗ್ತೀನಿ ಎಂದು ನರ್ಸ್ ಬಳಿ ಊಟ ತರಿಸಿ ಊಟ ಮಾಡಿಸಿ ನಂತರ ನಕ್ಷತ್ರ ಕಡೆ ತಿರುಗಿ ಹೋಗೋಣವಾ ಎಂದ. ನಕ್ಷತ್ರ ಮನದಲ್ಲಿ ಏನೋ ಮಾಡೋಕ್ಕೋಗಿ ಇನ್ನೇನೋ ಆಗೋಯ್ತು ಎಂದು ಹ್ಞೂ ಎನ್ನುವಂತೆ ಕತ್ತಾಡಿಸಿದ್ಲು. ಆದಿ ಒಂದು ಸೆಕೆಂಡ್ ಎಂದು ಮೇಲೋಗಿ ಬೇರೆ ಬಟ್ಟೆ ಬದಲಿಸಿ ಬಂದ. ಸಿಂಪಲ್ ಟೀ ಶರ್ಟ್ ಜೀನ್ಸ್ನಲ್ಲಿ ಆದಿ ಇನ್ನೂ ಮಸ್ತ್ ಕಾಣ್ತಿದ್ದ. ಅವನ ಲುಕ್ಕಿಗೆ ಅವನೇನೇ ಹಾಕಿದ್ರೂ ಅದು ಸೂಪರಾಗೇ ಕಾಣೋದು. ಕತೆ ಮುಂದುವರಿಯುವುದು. ಎಂದಿನಂತೆ ಈ ಸಂಚಿಕೆ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೇ ಕಮೆಂಟ್ ಮಾಡಿ. Thank you for watching.